ದುನ್ಯಾಗ ಏನಾಗೈತಿ? ಓ ದುನ್ಯಾ ಸತ್ತಾನ. nandu ಬಾ ತಾಯಿ.
ಹಲೋ, ಹೇಳಿ ತೊತ್ಲೆ ಬಸ್ಯ.
ಹಲೋ, ದುನಿಯಾ ಐತೆ ಅಲ್ಲಿ ದುನಿಯಾ, ನಮ್ ದುನಿಯಾ, ನಮ್ ದುನಿಯಾ, ನಮ್ ದುನಿಯಾ.
ಏ, ದುನಿಯಾ ಅಲ್ಲೇ ಅದ, ದುನಿಯಾ ವಿಜಯ್ ಇರ್ಬೋದು ನೋಡದೆ. ಹಾ. ಹಾ? ಜುನ್ಯ ಸತ್ತಾನ? ನಮ್ ಜುನ್ಯ? ಲೇ, ಮುಂದ್ ಮುಂದೆ ನಂಗೆ ಅನ್ಬಾಡ ಲೇ, ಕರೆ ಕರೆ ಒಂದು ಸತ್ತಿಗೆ ತನ್ ಮತ್ತವ ಏನು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿರ್ಬೋದು ನೋಡಿ ಯಾರ ನಿಂಗೆ. ಸುನ್ನೆ ಇಟ್ಟಾನ? ಆತಿಡು ಫೋನ್, ನಾ ನೋಡ್ತೇನೆ ತಡಿ, ಸ್ಟೇಟಸ್ ನೋಡ್ತೇನೆ. ಹೌದಲ್ಲಿ, ಕರೆ ಕರೆ ಸತ್ತಾನವ. ಏನ್ ಮಾಡೋ ಕ್ಲಿಪ್ ಈಗ? ಏ ಹಲೋ.
ಹಲೋ.
ಏ ಸುನ್ಯಾ ಹೆಂಗ್ ಸತ್ತಾನ್ಲಿ ನಮ್ ಸುನ್ಯಾ?
ಗೊತ್ತಿಲ್ಲಪ್ಪ, ಹೆಂಗ್ ಸತ್ತಾನ, ಒಂದ್ ಸತ್ತಾನ ನೋಡು.
ಏ, ಎಲ್ಲಾರು ಸೇರಿ ಅವ್ರ ಮನೆ ಕಡೆ ಹೋಗೊಂಬರ್ಲಿ, ನಾ ಬರ್ತೇನೆ ಈಗ. ಆತ್, ಬರ್ರಿ ಬರ್ರಿ, ಬಡ ಬಡ ಬರ್ಲಿಪ್ಪ. ಏ, ಇಲ್ಲೇ ಬಂದಲ್ಲಿ ಅವ. ಐತಿ ನೋಡ್ಲಿ ನಾ ಈಗ. ಏನ್ಲಿ ಅದು, ಕರೆ ಸತ್ತಾನ ಅವ?
ಗೊತ್ತಿಲ್ಲಪ್ಪ, ದುನಿಯಾ ಫೋನ್ದಾಗ ಇಟ್ಟಿದ್ದಪ್ಪ, ಅದ್ರ ಸಂಬಂಧ ಹೇಳಿದೆ ನಿಂಗ.
ಹೌದಾ?
ಮನಿ ಕಡೆ ಹೋಗುಂಬಾ ಅಲ್ಲಿ ಅಲ್ಲಿ.
ಏ ಇಲ್ಲಿಪ್ಪ, ಅವ್ರಪ್ಪ ಹಂಗ ನೋಡ್ಯಾನ ಮಾಡೋಂಗ.
ಯಾಕೋ ದೂರ ದೂರ.
ಏ, ಏನ್ ಗೊತ್ತಲಿಪ್ಪ, ಅವ್ರ ಅಪ್ಪನ ಅಲ್ಲೇ ಬಂದಿದ್ದ, ಏನ್ ಕೆಲಸ ಇತ್ತು ನಾನು. ಏ, ನೀ ಬ್ಯಾಳ್ಕೊಳ್ಳಿಲ್ಲ, ಮಾತಾಡ್ತಾ ಇರ್ತೀನಿ ನಾನು.
ಯಾರು ಹಚ್ಚಿರಲ್ಲ?
ಹಲೋ, ದುನಿಯಾದಾರ ಅಣ್ಣ ಅಲ್ಲ?
ಹಲೋ, ಯಾರು? ಅವ್ರ ಅಣ್ಣ ಅಲ್ಲ, ಅವ್ರ ಅಪ್ಪ ಮಾತಾಡೋದು.
ಏ.
ಏನ್ ಮಾತಾಡ್ತೀನೋ ಮಾತಾಡ.
ಹಲೋ ಕಾಕಾ, ಜುನೇದ್ ಇಲ್ರಿ?
ಗೊತ್ತಿಲ್ಲ ನೋಡ್, ಸತ್ತಾನವ.
ಅವ ಕರೆ ಅಂದ್ರ ಸತ್ತಾನ ಅಂತ ಅವ್ರ ಅಪ್ಪನ ಹಂಗ ಅನ್ನತಾನ.
ಅಂತ.
ಅಯ್ಯೋ.
ಏನಾತಲ್ಲಿ ಹಂಗೆ ಹಾಕೊಂತಿ?
ಯಾವಲ್ಲಿ?
ದ್ಯಾವಲ್ ಬಾಲಿ ನಾನು ಜುನೇದ್.
ದೆವ್ವ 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 ಅವ.
ಏ, ಜುನೇದ್ಲಿ ಅವ.
ದೆವ್ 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 ದೆವ್ವ.
ದ್ಯಾವಲ್ಲಿ ನಾ ಜುನೇದ್.
ಹೌದ್ಲಿಪ್ಪ, ಅವ ಜುನ್ಯಾವ.
ಊಟಾಗ ಅಡ್ಡಾಡಕ್ ಹೋಗ್ಬೇಡ, ನಿನ್ಗೂ ಹಾಳು ಮಾಡ್ತಾರ ನೋಡಿ ಇವ್ರು.
ಇನ್ನು ಇದು ಎಲ್ಲ ಜೀವಂತ ಐತಿ.
ಹ್ಞೂಲಿಪ್ಪ, ಜೀವಂತ.
ಬಾಲಿಪ್ಪ.
ಎಲ್ಲ ಹೋಗ್ಲಿ ಬಿಡ. ಈ ಸುದ್ದಿ ಹಚ್ಚೋರ್ ಯಾರಿದೆ ಎಲ್ಲಾ?
ಏ, ನಂಗೆ ಗೊತ್ತಿಲ್ಲಪ್ಪ, ತೊದಲ ಹೇಳ್ಯಾನ ನನಗೆ ಫೋನ್ ಹಚ್ಚಿ.
ನಾನು ಅದ್ದಲ್ಲಿಪ್ಪ, ನಾನು ತುನ್ಯಾ ನೋಡಿ ಹೇಳಿದೆಪ್ಪ, ಫೋನ್ದಾಗ ಇಟ್ಟಿದ್ದವ ಫೋಟೋ, ಅದಕ್ಕೆ ಸಂಬಂಧ ನಿಂಗೆ ಹೇಳಿದೆ. ಹ್ಞೂ ಪರ್ದೆ ಇಟ್ಟಿದ್ದಾನೆಪ್ಪ, ಪರ್ದೆ ಇಟ್ಟಿದ್ದಾನೆ.
ಹಂಗ್ಯಾಕೆ ಇಟ್ಟಿದ್ಲೆ ನಾ ಸ್ಟೋರಿ? ಅವತ್ತೇನಿದ್ದಿ ನೆನಪ್ ಮಾಡ್ಕೋ. ನಾ 2 ದಿನ ಆದ್ಮೇಲೆ ಕೊಡ್ತೀನಿ.
ಕೊಡ್ಲಿಲ್ಲ ಅಂದ್ರೆ?
ಒಂದ್ ವಾರ ನೋಡಿ, ಇಲ್ಲ ಅನ್ ಸತ್ಯನ ತಿಳ್ಕೊಂಬಿಡು.
ಹಂಗಾದ್ರ ಆತ್ ತಗೋ.
ನಿನ್ ರೊಕ್ಕನ 2 ದಿನ ಆದ್ಮೇಲೆ ಕೊಡ್ತೀನಿ.
ಕೊಡ್ಲಿಲ್ಲ ಅಂದ್ರೆ?
ಒಂದ್ ವಾರ ನೋಡಿ, ಇಲ್ಲ ಅನ್ ಸತ್ಯನ ತಿಳ್ಕೊಂಬಿಡು.
ಹಂಗಾದ್ರ ಆತ್ ತಗೋ.
ಅಯ್ಯೋ.
ಅಯ್ಯೋ.
ಏನೋ ಹೀರೋನಾ ನೀನು?
ಬಡವ್ರ ಮನೆ ಮಕ್ಳನ್ನ ಹೀರೋ ಆಗಕ್ಕೆ ಎಲ್ರಪ್ಪ ಬಿಡ್ತೀರಾ? ಹಿಂದೆಯಿಂದಾನೆ ಹೊಡೆದು ಬಿಡ್ತೀರಲ್ರೋ.
ಚೆನ್ನಾಗಾಗ್ಬೇಕು, ಬಡವ್ರ ಮನೆ ಮಕ್ಕಳು ಬೆಳಿಬೇಕು.